ಭಾರತದ ಪೌರತ್ವ ಪಡೆಯುವ ವಿಧಾನಗಳು. ಭಾರತ ದೇಶದ ಪೌರತ್ವ ಪಡೆಯುವ ಕಾನೂನು ಮತ್ತು ಶಾಸನಗಳನ್ನು ನಿರ್ಮಿಸುವ ಅಧಿಕಾರ ಸಂಸತ್ತಿಗಿದೆ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಭಾರತದಲ್ಲಿ ಪೌರತ್ವ ಕಾಯ್ದೆ ಜಾರಿಯಾಯಿತು. ಈ ಕಾಯ್ದೆ ಪೌರತ್ವ ಪಡೆಯುವ ಮತ್ತು ಕಳೆದುಕೊಳ್ಳುವ ನಿಯಮಗಳನ್ನು ರೂಪಿಸಿದೆ. ಹತ್ತೊಂಬತ್ತು ನೂರ ಐವತ್ತೈದರ ಪೌರತ್ವ ಕಾಯ್ದೆ ಪೌರತ್ವ ಪಡೆಯುವ ವಿಧಿಗಳನ್ನು ಈ ಕೆಳಗಿನಂತೆ ನಿರ್ದೇಶಿಸಿದೆ. ಜನ್ಮದತ್ತ ಪೌರತ್ವ. ಭಾರತದಲ್ಲಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತರಿಂದ ಜನ್ಮ ಪಡೆದ ಪ್ರತಿ ವ್ಯಕ್ತಿ ಜನ್ಮದತ್ತ ಭಾರತ ಪೌರನಾಗಿದ್ದಾನೆ. ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತಕ್ಕಿಂತ ಮುಂಚೆ ಜನಿಸಿದವರಿಗೆ ಭಾರತದ ಪೌರತ್ವ ನೀಡಲಾಗಿದೆ. ರಕ್ತ ಸಂಬಂಧ ಅಥವಾ ಆನುವಂಶಿಕ ಪೌರತ್ವ. ಒಬ್ಬ ವ್ಯಕ್ತಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರ ನಂತರದಲ್ಲಿ ವಿದೇಶದಲ್ಲಿ ಹುಟ್ಟಿದ್ದು, ಆ ಸಮಯದಲ್ಲಿ ಆ ವ್ಯಕ್ತಿ ತಾಯಿ ಅಥವಾ ತಂದೆ ಭಾರತದ ಪೌರನಾಗಿದ್ದರೆ ಅವನೂ ಕೂಡ ಭಾರತೀಯ ಪೌರತ್ವ ಪಡೆಯಬಹುದು. ನೋಂದಣಿ ಪೌರತ್ವ. ಭಾರತೀಯ ನಾಗರಿಕನಲ್ಲದ ಯಾವುದೇ ವ್ಯಕ್ತಿ ಭಾರತದ ಪೌರನಾಗಬೇಕೆಂದು ಬಯಸಿದರೆ ಭಾರತದ ಸಂವಿಧಾನದ ಮೂಲಕ ಅಥವಾ ಪೌರತ್ವ ಕಾಯ್ದೆ ಪ್ರಕಾರ ನೋಂದಣಿ ಮಾಡಿಕೊಂಡು ಪೌರತ್ವ ಪಡೆಯಬಹುದು. ಸಹಜ ಪೌರತ್ವ. ಭಾರತದ ರಾಷ್ಟ್ರಪತಿಯವರಿಗೆ ಪೌರತ್ವಕ್ಕಾಗಿ ಪರಕೀಯರ ಅಂದರೆ ಅನ್ಯ ದೇಶದವರು ಅರ್ಜಿ ಸಲ್ಲಿಸಿ ಪೌರತ್ವ ಸಂಪಾದಿಸಿಕೊಳ್ಳಬಹುದು. ಇಂತಹ ಸಂದರ್ಭದಲ್ಲಿ ಅರ್ಜಿದಾರರು ಭಾರತದಲ್ಲಿ ಕನಿಷ್ಠ ಐದು ವರ್ಷ ವಾಸವಾಗಿರಬೇಕು ಮತ್ತು ಇತರೆ ನಿಬಂಧನೆ ಪಾಲಿಸಬೇಕು. ನೂತನ ಭೂಪ್ರದೇಶದ ಸೇರ್ಪಡೆಯಿಂದ ಪೌರತ್ವ. ನೂತನ ಭೂಪ್ರದೇಶದ ಭಾರತದ ಯಾವುದಾದರೂ ಭೂಪ್ರದೇಶಕ್ಕೆ ಸೇರಿದರೆ ಆ ಪ್ರದೇಶದ ಜನತೆ ಭಾರತ ಸರ್ಕಾರ ಆದೇಶದ ಮೂಲಕ ಭಾರತ ಪೌರತ್ವವನ್ನು ಪಡೆಯಬಹುದು.
ಭಾರತದ ಪೌರತ್ವವನ್ನು ಕಳೆದುಕೊಳ್ಳುವ ವಿಧಾನಗಳು. ಪರಿತ್ಯಾಗ. ಯಾವುದೇ ಭಾರತದ ಪೌರ ಮತ್ತೊಂದು ರಾಷ್ಟ್ರದ ಪೌರತ್ವ ಪಡೆದರೆ ಸ್ವ ಇಚ್ಛೆಯಿಂದ ನೋಂದಣಿ ಮೂಲಕ ಪ್ರಕಟಿಸಿ ಭಾರತ ಪೌರತ್ವ ತ್ಯಾಗ ಮಾಡಬಹುದು. ಅಂತ್ಯಗೊಳಿಸುವಿಕೆ. ಭಾರತದ ಪೌರ ವಿದೇಶದ ಪೌರತ್ವ ಪಡೆದರೆ ಅವನಿಂದ ಅರ್ಜಿ ಸಲ್ಲಿಕೆ ನಿರೀಕ್ಷಿಸದೆ ಕಾನೂನುಬದ್ಧವಾಗಿ ಆತನ ಭಾರತ ಪೌರತ್ವ ರದ್ದುಗೊಳಿಸಲಾಗುತ್ತದೆ.
ಪದಚ್ಯುತಿ: ಒಬ್ಬ ವ್ಯಕ್ತಿ ವಂಚನೆ ಮೂಲಕ ಭಾರತ ಪೌರತ್ವ ಹೊಂದಿದ್ದರೆ, ರಾಷ್ಟ್ರ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದ್ದರೆ ಅಥವಾ ಭಾರತ ಸಂವಿಧಾನಕ್ಕೆ ಆತ ಅವಿಧೇಯನಾಗಿ ನಡೆದುಕೊಂಡರೆ ಅಂಥವರನ್ನು ಭಾರತ ಸರ್ಕಾರ ಪೌರತ್ವದಿಂದ ರದ್ದುಗೊಳಿಸಬಹುದು. ಇದು ಬಲವಂತದ ಪದಚ್ಯುತಿ. ಧನ್ಯವಾದಗಳು.